ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಹಸಿರಾದ ರಾಗಿ ತೆನೆ. ಇನ್ನೇನು ಬಲಿಯುವುದರಲ್ಲಿದೆ ಅದು. ಇನ್ನೊಂದು ಒಂದು ವಾರ ಅಥವಾ ಹತ್ತು ದಿನಗಳಲ್ಲಿ ಅದನ್ನು ಕೊಯ್ಯುವ ಹಂತಕ್ಕೆ ಬರುತ್ತೆ. ಇಂತಹ ರಾಗಿ ತೆನೆಯನ್ನು ನಾವು ಕೀಳ್ತೇವೆ, ಕಿತ್ತದನ್ನು ಕೆಂಡದಲ್ಲಿ ಸುಟ್ಟು ಅದಕ್ಕೆ ಉಪ್ಪು ಖಾರವನ್ನು ಹಾಕಿ ತಿಂತಾ ಇದ್ವಿ ನಾವು ಹೊಲಗಳಲ್ಲಿ. ತುಂಬ ಚೆನ್ನಾಗಿರ್ತಾ ಇತ್ತು. ಈಗ ನಾವು ಅಂಥ ಒಂದು ರಾಗಿಯ ಹೊಲವನ್ನು ನೋಡಿಕೊಂಡು ಬರೋಣ ಬನ್ನಿ. ಹೇಗಿದೆ ನೋಡಿ, ಇನ್ನೇನು ಬಲಿಯುವ ಹಂತದಲ್ಲಿರುವಂತಹ ರಾಗಿಯ ತೆನೆಗಳು. ಒಂದು ಹಸಿರಾದ ನೋಟ ಸುತ್ತಲೂ ಹೇಗೆ ಕಾಣ್ತಾ ಇದೆ. ಅಲ್ಲೊಂದು ದೃಷ್ಟಿಗೆ ಅಂತ ಹೇಳಿ ಒಂದು ಬಿಳಿಯ ಬಟ್ಟೆಯನ್ನು ಹಾಕಿದ್ದಾರೆ ನೋಡಿ, ಹಸಿರಾದ ತೆನೆಗಳು. ಇದನ್ನು ಬಿಸಿಲಿನಲ್ಲಿ ಹಾಕಿ ಒಣಗಿಸಿ ನಂತರ ರಾಗಿಯನ್ನು ತಯಾರು ಮಾಡ್ತಾರೆ. ನಾನು ಮನೆಗೆ ಆ ತೆನೆಗಳನ್ನು ತಂದು ಇಟ್ಟಿದ್ದೇನೆ ನೋಡಿ. ಹೇಗೆ ಹತ್ತಿರದಿಂದ ಹೇಗೆ ತೆನೆಗಳು ಕಾಣುತ್ತವೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ದೊಡ್ಡ ದೊಡ್ಡ ಕಾಳುಗಳು. ಇದನ್ನು ಉಜ್ಜಿದಾಗ ಇದು ಬಿಳಿಯಾಗುತ್ತೆ. ಇದನ್ನು ನಾವು ಹಾಗೆಯೇ ಗ್ಯಾಸ್ ಮೇಲೆ ಸುಟ್ಟು ಬಿಡಬೇಕು. ಒಂದು ಐದು ನಿಮಿಷಗಳ ಕಾಲ ಇದನ್ನೆಲ್ಲವನ್ನು ಸೇರಿಸಿ ಸುಟ್ಟು ಇದಕ್ಕೆ ಉಪ್ಪು ಮತ್ತು ಬೆಳ್ಳುಳ್ಳಿ ಖಾರವನ್ನು ಹಾಕಿ ತಿಂದಾಗ ಬಹಳ ರುಚಿಯಾಗಿರುತ್ತೆ. ಸಾಧ್ಯವಾದರೆ ನಾನು ಮಾಡಿ ತೋರಿಸ್ತೇನೆ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಈಗ ನೋಡಿ, ನಾನು ತಂದಿದ್ದೇನೆ. ಹೇಗೆ ಕಾಣ್ತಾ ಹತ್ತಿರದಿಂದ ರಾಗಿಯ ಕಾಳುಗಳು ತೆನೆ ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ನೋಡಿ. ನಮಸ್ಕಾರ.